ಇವತ್ತು KRS ಡ್ಯಾಮ್ಗೆ ಸಿಎಂ ಬಾಗಿನವನ್ನ ಅರ್ಪಿಸಲಿದ್ದಾರೆ. 90 ವರ್ಷದ ಇತಿಹಾಸದಲ್ಲಿ KRS ಇದೇ ಮೊದಲ ಬಾರಿಗೆ 93 ವರ್ಷದ ಇತಿಹಾಸದಲ್ಲಿ ದಾಖಲೆಯನ್ನ ಮಾಡ್ತಿದೆ. ಮೊದಲ ಬಾರಿಗೆ ಜೂನ್ ತಿಂಗಳಿನಲ್ಲೇ KRS ಭರ್ತಿಯಾಗಿದೆ. 124.80 ಅಡಿಗಳ ಗರಿಷ್ಠ ಮಟ್ಟದ ಡ್ಯಾಮ್ ಜೂನ್ ತಿಂಗಳಲ್ಲೇ ಭರ್ತಿಯಾಗಿದೆ. ಜೂನ್ನಲ್ಲಿ ಬಾಗಿನವನ್ನ ಅರ್ಪಿಸಲಿರುವ ಮೊದಲ ಸಿಎಂ ಅನ್ನುವಂತ ಹೆಗ್ಗಳಿಕೆಗೆ ಮುಖ್ಯಮಂತ್ರಿ Siddaramaiah ನವರು ಭಾಗಿಯಾಗಲಿದ್ದಾರೆ. ಬೆಳಿಗ್ಗೆ 11:30ಕ್ಕೆ ಅಭಿಜಿನ್ ಶುಭ ಲಗ್ನದಲ್ಲಿ ಬಾಗಿನವನ್ನ ಅರ್ಪಿಸಲಿದ್ದಾರೆ ಮುಖ್ಯಮಂತ್ರಿಗಳು. ಹೀಗಾಗಿ KRS Dam ಅನ್ನ ಮಧುವಣಗಿತ್ತಿಯಂತೆ ಸಿಂಗರಿಸಲಾಗಿದೆ. ತಳಿರು ತೋರಣ, ಬಣ್ಣ ಬಣ್ಣದ ಹೂಗಳಿಂದ ಅಲಂಕಾರವನ್ನು ಮಾಡಲಾಗಿದೆ. ಕನ್ನಡ ಬಾವುಟಗಳಿಂದ ಡ್ಯಾಮ್ ಕಂಗೊಳಿಸ್ತಾ ಇದೆ. 93 ವರ್ಷಗಳ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಜೂನ್ ತಿಂಗಳಿನಲ್ಲೇ ಭರ್ತಿಯಾಗ್ತಾ ಇದೆ. ಹೀಗಾಗಿ ಮುಖ್ಯಮಂತ್ರಿಗಳಿಗೂ ಕೂಡ ಇದೊಂದು ವಿಶೇಷ ಸಂದರ್ಭ. ಇದೇ ಮೊದಲ ಬಾರಿಗೆ ಜೂನ್ ತಿಂಗಳಲ್ಲಿ ಬಾಗಿನವನ್ನ ಅರ್ಪಿಸುವಂತಹ ಒಂದು ಅವಕಾಶ ಸಿಎಂ Siddaramaiah ನವರಿಗೆ ಸಿಗ್ತಾ ಇದೆ. ಆ ಒಂದು ಹೆಗ್ಗಳಿಕೆಗೆ ಮುಖ್ಯಮಂತ್ರಿ Siddaramaiah ನವರು ಭಾಗಿಯಾಗ್ತಾ ಇದ್ದಾರೆ. ಹೀಗಾಗಿ ಸಿಂಗಾರವನ್ನ ಮಾಡಲಾಗಿದೆ. KRS Dam ಮಧುವಣಗಿತ್ತಿಯಂತೆ ಅಲ್ಲಿ ಶೃಂಗಾರವನ್ನ ಮಾಡಲಾಗಿದೆ. ಆ ಒಂದು ಭಾಗದಲ್ಲಿ ಜೂನ್ನಲ್ಲಿ ಬಾಗಿನ ಅರ್ಪಿಸಲಿರುವಂತಹ ಮೊದಲ ಸಿಎಂ ಅನ್ನುವಂಥ ಹೆಗ್ಗಳಿಕೆಗೆ ಭಾಗಿಯಾಗಲಿದ್ದಾರೆ.
KRS ಜಲಾಶಯದ ಪಾಲಿಗೆ ಇವತ್ತು ವಿಶೇಷವಾದಂಥ ದಿನ. 93 ವರ್ಷಗಳ ಡ್ಯಾಮ್ನ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಜೂನ್ ತಿಂಗಳಲ್ಲಿ KRS ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿದೆ. ತುಂಬಿದ KRSಗೆ ಇವತ್ತು ಸಿಎಂ Siddaramaiah ನವರು ಬಾಗಿನವನ್ನು ಸಮರ್ಪಣೆ ಮಾಡಲಿದ್ದಾರೆ. ಹಾಗಾಗಿ ಎಲ್ಲ ರೀತಿಯ ವ್ಯವಸ್ಥೆಗಳು KRS ಜಲಾಶಯದಲ್ಲಿ ಆಗಿರ್ತಕ್ಕಂಥದ್ದು. ಸದ್ಯ ನಾನೀಗ KRS ಜಲಾಶಯದ ಮೇಲ್ಭಾಗದಲ್ಲಿದ್ದೀನಿ. ನೀವು ದೃಶ್ಯಗಳಲ್ಲೂ ಕೂಡ ಗಮನಿಸ್ಬೋದು. KRS ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿದೆ. 124.80 ಗರಿಷ್ಠ ಸಾಮರ್ಥ್ಯದ ಈ ಡ್ಯಾಮ್ನಲ್ಲಿ ಈಗ ಸಂಪೂರ್ಣವಾಗಿ ನೀರು ತುಂಬಿದೆ. ತುಂಬಿದ ಕಾವೇರಿ ಮಾತೆಗೆ ಇವತ್ತು ಸಿಎಂ Siddaramaiah ನವರು ಬಾಗಿನವನ್ನು ಅರ್ಪಿಸ್ತಾ ಇದ್ದಾರೆ. ಅಂದರೆ ಇವತ್ತು ಭಾಳಷ್ಟು ವಿಶೇಷವಾದಂತಹ ದಿನ. ಯಾಕಂತ ಹೇಳಿದ್ರೆ ಡ್ಯಾಮ್ನ ಇತಿಹಾಸ ಏನಿದೆ, 93 ವರ್ಷಗಳ ಇತಿಹಾಸ, ಅದರಲ್ಲಿ ಮೊಟ್ಟ ಮೊದಲ ಬಾರಿಗೆ ಜೂನ್ ತಿಂಗಳಲ್ಲಿ ಡ್ಯಾಮ್ ಸಂಪೂರ್ಣ ಭರ್ತಿಯಾಗಿದ್ದು ಇದೇ ಮೊದಲು. ಆ ಕಾರಣಕ್ಕಾಗಿ ಇವತ್ತು ಸಿಎಂ Siddaramaiah ನವರು ತುಂಬಿದ KRSಗೆ ಬಾಗಿನವನ್ನು ಬಿಟ್ಟು ಅವರು ಕೂಡ ಒಂದು ಹೊಸ ದಾಖಲೆಯನ್ನು ಬರೀತಾ ಇದ್ದಾರೆ. ಜೂನ್ ತಿಂಗಳಲ್ಲಿ KRSಗೆ ಬಾಗಿನ ಬಿಟ್ಟ ಮೊಟ್ಟ ಮೊದಲ ಸಿಎಂ ಅನ್ನುವಂಥ ಹೆಗ್ಗಳಿಕೆ ಕೂಡ ಸಿಎಂ Siddaramaiah ನವರ ಪಾತ್ರ ಆಗುವಂಥದ್ದು. ಇವತ್ತು ಬೆಳಿಗ್ಗೆ ಅಂದರೆ 11:30ರ ಅಭಿಜಿನ್ ಶುಭ ಮುಹೂರ್ತದಲ್ಲಿ ಕಾವೇರಿ ತಾಯಿಗೆ ಬಾಗಿನವನ್ನು ಸಮರ್ಪಣೆ ಮಾಡುವಂಥದ್ದು. ಆ ಕಾರ್ಯಕ್ರಮಕ್ಕೆ ಬೇಕಾದಂಥ ಎಲ್ಲ ರೀತಿಯ ಸಿದ್ಧತೆಗಳು ಕೂಡ ಆಗಿದೆ. ಡ್ಯಾಮ್ನ ಮೇಲ್ಭಾಗದ ದೃಶ್ಯಾವಳಿಗಳನ್ನು ಇಲ್ಲಿ ಗಮನಿಸ್ಬೋದು. ಅಂದರೆ ರೆಡ್ ಕಾರ್ಪೆಟನ್ನು ಹಾಕಲಾಗಿರ್ತಕ್ಕಂಥದ್ದು ಡ್ಯಾಮ್ನ ಮೇಲ್ಭಾಗದಲ್ಲಿ, ಮತ್ತು ಕರ್ನಾಟಕದ ಬಾವುಟಗಳಿಂದ ಆ ಡ್ಯಾಮ್ನ ಮೇಲ್ಭಾಗದ ದೃಶ್ಯ ಕಂಗೊಳಿಸ್ತಾ ಇದೆ. ಮತ್ತೊಂದು ಕಡೆ ಹಸಿರು ತಳಿರು ತೋರಣಗಳಿಂದ ಡ್ಯಾಮ್ನ ಅಲಂಕಾರವನ್ನು ಕೂಡ ಮಾಡಲಾಗಿದೆ. ಬಣ್ಣ ಬಣ್ಣದ ಹೂಗಳನ್ನು ಅಳವಡಿಸ್ತಾಗಿರ್ತಕ್ಕಂಥದ್ದು. KRS ಜಲಾಶಯದಲ್ಲಿ ಆ ಸಂಭ್ರಮ ಮನೆ ಮಾಡಿದೆ. ಅಂದರೆ ನೀವೇನು ಈ ವೇದಿಕೆಯನ್ನು ನೋಡ್ತಾ ಇದ್ದೀರಿ, ಈ ವೇದಿಕೆಯ ಮೇಲ್ಭಾಗಕ್ಕೆ ಆ ಗಣ್ಯರು ಬರ್ತಾರೆ. ಸಿಎಂ ಸೇರಿದಂತೆ DCM DK Shivakumar ಆಗ್ಬೋದು, ಸಚಿವ ಸಂಪುಟದ ಹಲವು ಸದಸ್ಯರು ಈ ಬಾಗಿನ ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥದ್ದು. 11:30ರ ನಂತರ ನಡೀತಕ್ಕಂತಹ ಆ ಕಾರ್ಯಕ್ರಮ ಏನಿದೆ, ವೈದಿಕ ಭಾನುಪ್ರಕಾಶ್ ಶರ್ಮಾ ಅವರ ನೇತೃತ್ವದಲ್ಲಿ ಆ ಪೂಜಾ ಕೈಂಕರ್ಯಗಳು ಕೂಡ ನೆರವೇರುತ್ತೆ. 11:30ರ ನಂತರ ಸಲ್ಲುವಂತಹ ಅಭಿಜಿನ್ ಶುಭ ಮುಹೂರ್ತದಲ್ಲಿ ಸಿಎಂ Siddaramaiah ಸೇರಿದಂತೆ ಹಲವು ಸಚಿವ ಸಂಪುಟದ ಗಣ್ಯರೆಲ್ಲರೂ ಕೂಡ ಈ ಕಾವೇರಿ ತಾಯಿಗೆ ಬಾಗಿನವನ್ನು ಅರ್ಪಣೆ ಮಾಡಿ ಗೌರವವನ್ನು ಕೂಡ ಸಮರ್ಪಣೆ ಮಾಡುವಂಥದ್ದು. ಒಟ್ಟಾರೆಯಾಗಿ ಹೇಳೋದಾದರೆ ಇವತ್ತು ಎರಡೆರಡು ದಾಖಲೆ ಬರೆಯೋದಕ್ಕೆ KRS ಜಲಾಶಯ ಸಜ್ಜಾಗಿ ನಿಂತಿದೆ. ಜೂನ್ ತಿಂಗಳಲ್ಲಿ ಮೊಟ್ಟ ಮೊದಲ ಬಾರಿಗೆ ಜಲಾಶಯ ತುಂಬಿದೆ ಅನ್ನುವಂಥ ದಾಖಲೆ ಒಂದು ಕಡೆ ಆದರೆ, ತುಂಬಿದ KRSಗೆ ಜೂನ್ನಲ್ಲೇ ಬಾಗಿನ ಬಿಟ್ಟ ಮೊಟ್ಟ ಮೊದಲ ಸಿಎಂ ಅನ್ನುವಂಥ ಹೆಗ್ಗಳಿಕೆಗೆ ಸಿಎಂ Siddaramaiah ಕೂಡ ಪಾತ್ರರಾಗ್ತಾರೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ನಂದನ್ ರಾಮಕೃಷ್ಣ, Asianet Suvarna News, KRS.
ಇದು Asianet news network ಪ್ರಸ್ತುತಿ.